ಎಲ್ಲ ಐಟಮ್ಗಳೂ ಚೆನ್ನಾಗಿದಾವೆ ಹೇಳು. ಹ್ಞೂ, ಒಳ್ಳೆ ಕಡಿಮೆಗೆ ಸಿಕ್ಕಿವು. ಏನೋ ಇನ್ನು ಏನು ಏನೇ ಏನು ಬೇಕಿದ್ರೂ ಹೇಳು, ತಗೊಂಬಕ್ಕಾಗುತ್ತೆ. ಇನ್ನು ಹೋಗ್ತಾ ಹೋಗ್ತಾ ಎಲ್ಲ ತಗೊಂಬಕ್ಕಾಗುತ್ತೆ.
ಏ ಎಲ್ಲ ತಗೊಂಬಂದ್ವಲ್ಲ, ಇನ್ನೇನು ಸ್ಟೀಲ್ ಪಾತ್ರೆ ಸಾಮಾನುಗಳು, ಅರ್ಧ ದೊಡ್ಡ ಡಜನ್ ತಟ್ಟೆ ಲೋಟ ಎಲ್ಲ ತಗೊಂಬಂದು ಇನ್ನೇನಿಲ್ಲ. ಹ್ಞೂ ಏನಿನ್ನ ಥರ ಅಂಥದ್ದೇನಿಲ್ಲ ಬಿಡು, ಎಲ್ಲನ ಮನೆಗೆ ಬಂದಂಗೆ ಆತು. ಇನ್ನೇನು ನಮ್ಮ ಮನೆಗೆ ಏನು ಅಂತ ತಗೊಂಬ ಅಂತ ವಸ್ತುಗಳು ಏನಿಲ್ಲ. ಅದೇ ಒಂದು ಮಂಚ ತಗೋಬೇಕು ಡಬಲ್ ಲೈನ್ದು, ಇನ್ನೇನೇನು ಬೇಡ ಇವಾಗೇನು ಸದ್ಯಕ್ಕೆ. ಹ್ಞೂ ಸಾಕು, ಇಷ್ಟು ಕೊಡ್ಸಿದ್ರಲ್ಲ ನನಗೆ ಅಷ್ಟೇ ಖುಷಿ. ಹ್ಞೂ ಮದುವೆ ಆಗಿ ಬಂದಿದ್ದ ತಕ್ಷಣ ಇಷ್ಟೊಂದು ಐಟಮ್ಗಳು ನನಗೆ ಕೊಡ್ಸಿದ್ರಲ್ಲ, ಅದೇ ನನ್ನ ಪುಣ್ಯ ಅಂತ ಹೇಳ್ಬೋದು. ಹ್ಞೂ ಇವಾಗ ಬಂದಿದ್ದ ತಕ್ಷಣ ಯಾರು ಹೆಂಗೆ ಕೊಡಿಸ್ತಾರೆ ಹೇಳು?
ಅಲ್ಲ, ಇನ್ನು ಏನು ಬೇಕಿದ್ರು ನೀನು ಹೇಳು ಅಷ್ಟೇನೆ.
ಅಯ್ಯೋ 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 ರಂಗಕಯ್ಯ, ಯಪ್ಪ ನೋಡಿ, fridge, T V, cooler, washing machine, mixie. ಅಯ್ಯೋ ಅಯ್ಯೋ, ಹತ್ಲಾಗಿರೋದು ಯಾತೆ ಬೆಳ್ಳಂದು ರಂಗಕಯ್ಯ ಅದು ಯಾತ ಇದೆಂತದ ಯು ಪಿ ಎಸ್ ಪಾ ಪಿ ಎಸ್ ಅಂತಾರಲ್ಲ ಅದೇನಪ್ಪ. ಹ್ಞೂ ಅದೇ ಇರ್ಬೇಕೇನಮ್ಮ. ಹ್ಞೂ ಅದೇನೆ ಎಲ್ಲ ಪಾತ್ರೆ ಸಾಮಾನುಗಳು ಆಲೆ ಒಂದು ಚೀಲ ಒಳಕಿತ್ತ ಕಣೆ ಶೈಲು, ಅದಕ್ಕೆ ನಾನು ನಿನ್ನ ಕರ್ಕೊಂಬಂದಿದ್ದು. ಅವಳು ಇಬ್ಬರೊಳಗೆ ಆಡ್ ದೊಡ್ಡ ಆಟ್ ಬಾಕ್ಸ್ ತಗೊಂಡ ನಿಮ್ಮ ಮುದ್ದಿನ ನ್ಯೂಸ್ ಕಟ್ ಕಟ್ ಎಳಿತಾಳೆ ಇವಳು ಅಮ್ಮಂಗೆ ಆಟೊಂದು ಆಟ್ ಬಾಕ್ಸ್ ಅಂತ ತಗೊಂಡವಳಿ. ಹಾಂ ಹೇಳು. ಅಯ್ಯೋ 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 ರಂಗಕಯ್ಯ ಫ್ರಿಜ್ ನೋಡೇ ಡಬಲ್ ಡೋರಿಂದು. ಅಯ್ಯೋ ಅಯ್ಯಪ್ಪ, ಅಯ್ಯೋ ಎಷ್ಟೊಂದು ದುಡ್ಡಾಗಿರೇನೆ ತಾಯಿ ದೊಡ್ಡಕು ಸಾಮಾನ್ಗುನು. ಅಯ್ಯೋ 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 ರಂಗಕ್ಕಯ್ಯ ಡಬಲ್ ಡೋರಿಂಗ್ ಕಣಿ ಫ್ರಿಡ್ಜು. ಅಯ್ಯೋ ಏನು ಹೆಂಗೆ ಮನೆಯವಳೆ ಹೆಂಗೆ ತಂದವನೇ. ಅಯ್ಯೋ ಅಯ್ಯಯ್ಯಪ್ಪ ಟಿ ವಿ ನೋಡೆ ರಂಗಕ್ಕಯ್ಯ, ರಾಮ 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 ಶಿವ ಶಿವನೇ ಭಗವಂತ, ಟಿ ವಿ ನೋಡೆ. ಅಯ್ಯೋ ಅಯ್ಯೋ ವಾಷಿಂಗ್ ಮಿಷಿನ್ ನೋಡು, ನಿನ್ನ ಬಟ್ಟೆ ಒಗ್ಯಕ್ಕಾಗಲ್ಲ ಏನು ಅಲೇನೆ ವಯಸ್ಸಾಗೈತೆ, ಅಲೆ ಕೈ ಕಾಲು ಬರಲ್ಲ ಮಂಗೆ ವಾಷಿಂಗ್ ಮಿಷಿನ್ ಕೊಡ್ಸವನಲ್ವೇ ರಂಗಕ್ಕಯ್ಯ, ನೋಡೇ ಏನು ಅದೃಷ್ಟ. ಎಲ್ಲ ತಂದ್ರೆ ನಮ್ಮ ಹ್ಞೂ ತಗೊಂಬಂದ್ಬೇಕ ಈಗ. ಹ್ಞೂ ಇಲ್ಲೇನೆ ಬಿಚ್ಚಿ ಎಲ್ಲ ಅದು ಕವರೆಲ್ಲನ ಒಟ್ಟು ರೊಟ್ಟುಗಳೆಲ್ಲ ಇದ್ವಾ, ಇಲ್ಲೇ ಬಿಚ್ಚಿ ಹತ್ರ ತೆಗ್ದಾಕಿವಿ, ಇವಾಗ ಒಳ್ಳೆ ಒಳಕ್ಕೆ ಇಕ್ತೀವಿ. ಹ್ಞೂ ನೋಡೆಲ್ಲ ಚೆನ್ನಾಗಿದ್ದಾವೆ. <laughs> ಶ್ರೀದೇವಕ್ಕನು ಬಂದಿತ್ತು, ಹ್ಞೂ ಎಲ್ಲರೂ ಬಂದಿದ್ರು ಅವರು, ನಮ್ಮ ಸುನಿಲ್ ಮಾವನೂ ಎಲ್ಲರೂ ಬಂದಿದ್ರು. ನಾನು ಕರ್ದ ಅಣ್ಣಯ್ಯ, ನಾನು ಏನೇನು ಬರೋದು ಬಿಡತ್ತಂತ ಸುಮ್ಮನೆ. ಹ್ಞೂ ನಾ ಹುಡ್ಗನ್ ಕಟ್ಕೊಂಡೇ ಬರೋಕ್ಕಲ್ಲ, ಹುಡ್ ಸುಮ್ಕಿರಲ್ಲ ಎಲ್ಲ ಹೋಗಿತ್ತಾಗೆ, ಅದಕ್ಕೆ ಅತ್ತ ಸುಮ್ಮನೆ ಸಿಸ್ವರ್ಕ್ ಹೋಗುತ್ತೆ ಅಂತ ಸುಮ್ಮನೆ ಸಿಸ್ವರ್ಕ್ ಕಳಿಸಿ ಸುಮ್ಮನೆ. ಚೆನ್ನಾಗಿದ್ದಾವೆ ಎಲ್ಲ ಚೆನ್ನಾಗಿದ್ದಾವೆ. ಹ್ಞೂ ಎಲ್ಲ ಚೆನ್ನಾಗಿದಾವಪ್ಪ, ಎಲ್ಲ ಚೆನ್ನಾಗಿ ತಂದಿದ್ದೀರ.
ಇನ್ನು ಪಾತ್ರೆ ಸಾಮಾನುಗಳು ತಗೊಂಬಂದ್ವಿ, ಅಡುಗೆ ಮಾಡೋಕ್ಕಿರಲಿಲ್ಲ ಸಣ್ಣ ಸಣ್ಣವು, ಅದಕ್ಕೇ ಎಲ್ಲ ನಾವೇ ಮಾಡ್ಕೊಂಡ್ವಿ. ಹ್ಞೂ ಏನು ಮಾಡೋದು, ಇನ್ನೇನು ಅದ್ರಾಗವೇನು ಭಾಗ ಕೊಡಲ್ಲಲ್ಲ, ಇನ್ನು ಏನು ಮೂವರು ಏನು ಭಾಗ ಹೋಗಿಲ್ವಲ್ಲ, ನಮ್ಮ ನಾವು ಮಾಡ್ಕೊಂಡಿರೋ ಸುಮ್ಮನೆ ನಮ್ಮ ಪಾಡಿಗೆ ನಾವು ಜೊತೆಗೆ ಇರೋದು ಅಷ್ಟು, ನಮ್ಮ ಪಾಡಿಗೆ ನಾವು ಇರೋದು ಅಷ್ಟೇ, ಬೇರೆ ಮನೆ ಮಾಡ್ಕೊಂಡು. ಹ್ಞೂ ನಾವು ಈಗ ಎಲ್ಲ ನಾವು ಪ್ರತಿಯೊಂದು ನಮ್ಮ ಮನೆಗಳಿಂದ ಏನೇನು ತಂದಿಲ್ವಲ್ಲ, ಅದಕ್ಕೆ ನಾನು ಎಲ್ಲ ಪಾತ್ರೆಗಳು ಸಣ್ಣ ಸಣ್ಣ ಪಾತ್ರೆಗಳು, ಚೌಟ, ಅನ್ನದ ಕೈ, ಸಾಂಬಾರು ಹಾಕೊಂಬೋದು, ಉರಿಯೋದು, ಚುಚ್ಚುಣ್ಕೆ, ಎಲ್ಲ ಪ್ರತಿಯೊಂದು ಅರ್ಧ ಡಜನ್ ನೀರು ಕುಡಿಯೋ ಲೋಟ, ಒಂದು ಡಜನ್ ಟೀ ಕುಡಿಯೋ ಲೋಟ, ಚಂಬುಗಳೆರಡು, ಕುಕ್ಕರು, ಇಂಥ ತಾಂಡಿಲ್ಲ ಮಂಗಿಲ್ಲ ನೋಡೋಕೆಲ್ಲ ಒಳಗೆಲ್ಲ ತಗೊಂಡ್ವಿ. ಹ್ಞೂ ಎಲ್ಲ ತಂದುಬಿಟ್ಟೆ.
ಮಸ್ತ್ ದುಡ್ದಿಕ್ಕೆಣವನೇನ ಕಣೆ, ಅದಕ್ಕೆಲ್ಲ ತಂದಿರೋದು. ಅಯ್ಯೋ ಇವ್ನು ಚೆನ್ನಾಗಿ ದುಡ್ಡು ಮಾಡ್ಕೊಳೋಣ ಅಂತ ಕಣೆ ಸೈಲು. ಇವಾಗ ಇತ್ತೀಚೆಗೆ ನೀನು ಡೈವರ್ಸ್ ಕೊಟ್ಟಾಗಿದ್ದ ಚೆನ್ನಾಗಿ ದುಡ್ಡು ಮಾಡ್ಕೊಳೋಣ ಅಂದ್ಕೊಳ್ಳಿ. ನೋಡಿ ನಿಮ್ಮ ಡೈಯನ್ ಲೊಕ್ಕ ನೋಡಿ, ಅಯ್ಯೋ ಅಯ್ಯೋ ಎಲ್ಲ ತಗೊಂಬಂದವ್ನಿ. ಅಬ್ಬ ಮನೆಗೆಲ್ಲ ಸಾಮಾನು ತಂದವ್ರಿ. ತಂಬಂದು ಕಾಡಿ. ಹ್ಞೂ ಎಲ್ಲ ಕೇಳುತ್ತೆ, ಕೇವಳ ಎಲ್ಲ ತಿಳ್ಕೊಂಬರುತ್ತೆ ಎಲ್ಲ. ಯೋಟಿಟು ಮಾತಾಯಿ ಏನು ಲಾಟ್ರಿ ಗಿಟ್ರಿ ಹೊಡೆದವೆ ಏನೋ? ಏ ದುಡ್ಡು ಇರಕ್ಕಿಲ್ಲ ಇವಂತ ಈ ಪಾಟಿ ದುಡ್ಡು ಐತಿ. ಹಾಂ, ಇಷ್ಟೊಂದು ಸಾಮಾನು ಒಂದೇ ತಡಿ ತರೋ ಒಟ್ಟಿ ಅಂತ ದುಡ್ಡು ಐತಿ. ಯಾಕ ರಂಗಕಯ್ಯ ಇಷ್ಟೊಂದು ದುಡ್ಡು ಅಂತ ಎಲ್ಲಿ ಇರ್ಬೋದು ಅಂತ. ಇಲ್ಲ ಕಣೆ, ಸೆನಕ್ಕಿಕ್ಕೊಂಡವನಂತೆ, ದುಡ್ಡು ಮಸ್ತಾಗೈತಂತೆ. ಅಯ್ಯೋ ಹಂಗಂತಾರೆ ಜನ, ಮಸ್ತಾಗೈತೆ ದುಡ್ಡು ಅಂತಾರೆ. ಹ್ಞೂ ಮಸ್ತಾಗೈತೆ ಏ ಹಂಗೇನೆ ಅಂತ ಹೇಳಿ ಹೇಳ್ತಾರೆ. ಹ್ಞೂ ಮಸ್ತಾಗೈತಂತೆ, ಮಸ್ತ ದುಡ್ಡು ಮಾಡ್ಕೊಳೋಣಂತೀವಿ ನಾವು. ಅಯ್ಯೋ ಬರೀ ನೋಡಮ್ಮ. ಹ್ಞೂ ಇದನ್ನ ಎಂತ ಗಾಡಿ ಓಡ್ಸಕ್ಕೆ ಹೋಗಿ ಹೆಂಗೆ ದುಡ್ಡು ಮಾಡ್ಕೊಳವ್ನಿ. ಹ್ಞೂ ನೋಡಮ್ಮ, ನಾನು ಅಂತ ಯಾತೂ ಇಲ್ಲ ಅನ್ಕೊಂಡಿದ್ದೆ, ಅಲ್ಲಿ ನೋಡಿ ಮನೆಗೆಲ್ಲ ತಂದವನಿ ನೋಡಿ ತಾಯಿ, ನಮ್ಮ ಡೈನ ಅದೃಷ್ಟನ. ಹ್ಞೂ ಲಲಿತಾಂಟಿ, ಇವತ್ತು ತಗೊಂಬಂದವ್ರೆಲ್ಲ ಹೋಗಿ ತಗೊಂಬಂದವ್ರು. ಹ್ಞೂ ಎಲ್ಲ ಮನೆಗೆ ಬೇಕಾಗಿತ್ತಲ್ಲ, ಅವರೇ ನಮ್ಮ ಮನೆಗಳಿಂದ ಏನೇನು ತಂದಿಲ್ಲ, ಎಲ್ಲ ಇವರೆಲ್ಲ ಹೊಸ್ದಾಗೆ ಎಲ್ಲ ತಗೊಂಬಂದು ಎಲ್ಲ ಮಾಡ್ಕೊಂತ ಇದ್ದಾರೆ. ಹ್ಞೂ ಅಲ್ಲೇ ಅದಕ್ಕೆ ಎಲ್ಲ ತಂದ್ಬಿಟ್ಟ. ಅವನ್ನೆಲ್ಲ ಇರಬೇಕು ಅಂತ ನಮ್ಮ ಮನೇಲ ಎಲ್ಲ ಚೆನ್ನಾಗಿರ್ಬೇಕು, ನಮ್ಮ ಮನೆಯಾಗೆಲ್ಲ ಸಿಸ್ಟಮ್ನ ಚೆನ್ನಾಗಿರ್ಬೇಕು ಅಂತಾನೆ. ನಾನು ಅಲ್ಗೂ ವಾಷಿಂಗ್ ಮಿಷಿನು ಈ ಫ್ರಿಡ್ಜು ಇವೆಲ್ಲನ ಬಿಡು, ಇನ್ನೊಂದ್ಸತಿ ಯಾವಾಗನ ತಾಮನ ಅಂತ ಅಂದೆ. ಏ ಬಿಡು ಅಂತ ಹೇಳಿ, ಈಯಪ್ಪ ಏ ಬಿಡು ಇರಲಿ ಇನ್ನೇನು ಅಂತ ಹೇಳಿ ಅಂತೂ ಅದಕ್ಕೇನೆ ತಗೊಂಡ ಇನ್ನೇನು ಮಾಡೋಣ. ಏ ಒಂದೇ ತಡಿ ತರಬೇಕು ಸುಮ್ಕೀರ್. ಹ್ಞೂ ಫ್ರಿಡ್ಜು ಡಬಲ್ ಡೋರಿಂದಲ್ಲೇ. ಹ್ಞೂ ಏನಕ್ಕೈತಪ್ಪ ಯೋಟ್ಬಿತ್ತು ಪಾಪ.
ಮೂವತ್ತ್ಮೂರೇನೋ ಹೇಳಿರು, ನಾವು ಒಂದು ಎರಡು ಸಾವಿರ ಕಮ್ಮಿ ಮಾಡ್ತೀವಿ, ಮೂವತ್ತೊಂದು ತಗೊಂಡ್ರು ಅದು ಎಲ್ಲ ಸೇರಿ ಎಲ್ಲ ಮೂವತ್ತೆರಡು ಆಗುತ್ತೆ. ಹ್ಞೂ ಮೂವತ್ತರಿಂದಲೂ ಸಿಗ್ತವೆ, ದುಡ್ಡು ಕೊಟ್ಟಂಗೆಲ್ಲ ಇದಾವಮ್ಮ, ದುಡ್ಡೊಂದಿರಬೇಕು.
ಹ್ಞೂ ಹೇಳು ಪಾಪ, ದುಡ್ಡೊಂದಿರ್ಬೇಕು. ಹ್ಞೂ ದುಡ್ಡು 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 ದುಡ್ಡೊಂದಿರ್ಬೇಕೆಲ್ಲ. ಟಿ ವಿ ಹೇಳು ಪಾಪ, ಯೋಡ್ ದೊಡ್ಡ ನೋಡು. ಅಯ್ಯೋ ಅಯ್ಯೋ ಅಯ್ಯಪ್ಪ, ಟಿ ವಿ ನೋಡ ತಾಯಿ, ಐವತ್ತು ಸಾವಿರ ರೂಪಾಯಿ ಟಿ ವಿ ಇರಲ್ಲ ತಂಟೆ ಅದು. ಹ್ಞೂ ನಾನು ಸಣ್ಣದ ತಕ ಸಾಕು, ಅದ್ರಾಗ ನೋಡೋದು ಅದೇನೆ, ದೊಡ್ಡದ್ರಾಗ ನೋಡೋದು ಅದೇನೆ, ಸಣ್ಣದ್ರಾಗ ನೋಡೋದು ಅದೇನೆ, ಸಾಕು ಸಣ್ಣದೇ ತಕ ಅಂದೆ. ಏ ಇಲ್ಲ, ಹ್ಞೂ ಒಂದಿಟ್ಟು ದೊಡ್ಡದೇ ಇರಬೇಕು ಅಂತ ಹೇಳಿ ಯಪ್ಪ ಹಂಗಂತೂ ಅದಕ್ಕೆ ಒಂದಿಟ್ಟು ದೊಡ್ಡದೇನೆ ತಕೊಂಡು. ಹ್ಞೂ ಐವತ್ತು ಸಾವಿರ ಅದು. ಅಯ್ಯೋ ಯಪ್ಪ, ಐವತ್ತು ಸಾವಿರ ರೂಪಾಯಿದಂತೆ ರಂಗಕ್ಕಯ್ಯ ಟಿ ವಿ. ರಾಮ ರಾಮ ರಾಮ, ಬರೀ ಟಿ ವಿಗೆ ಐವತ್ತು ಸಾವಿರ ಕೊಟ್ಟವ್ರೆ. ಆ ಫ್ರಿಡ್ಜು ಫ್ರಿಡ್ಜ್ ಮೂವತ್ತೆರಡು ಸಾವಿರ ಅಂತೆ, ಅಲ್ಲಿ ಎಂಬತ್ತೆರಡು ಸಾವಿರ ಇದ್ಯಾತಪ್ಪ? ಅಯ್ಯೋ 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 ಶಿವನೇ ಪರಮಾತ್ಮ, ದುಡ್ಡೆಲ್ಲಿ ಇಕ್ಕೋಣವನೇ? ಹಂಗಾರೆ ಒಂದು ಎರಡು ಲಕ್ಷ ಆಗೈತಿ, ಒಂದು ಎರಡು ಲಕ್ಷ ಸಾಮಾನೇ ತಂದವನ ಅಂದಮೇಲೆ ಇನ್ನೂ ಮಸ್ತಾಗಿ ಇಕ್ಕೋಣ ದುಡ್ಡ ಇವನು. ಅಯ್ಯೋ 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 ಅಯ್ಯಪ್ಪ, ನೋಡಿ ಹಂಗೆ ರಂಗಕ್ಕಯ್ಯ ನೋಡು, ನೋಡ್ತಾ ಇದ್ನಮ್ಮ, ನೋಡ್ತಾ ಇದ್. ಹ್ಞೂ ನೀನು ನೋಡು, ಹ್ಞೂ ನಾನು ನೋಡೋದೇನು, ನೀನು ನೋಡು.
ಕರ್ಕೊಬರಕ್ಕಿಲ್ವಿ ಎದ್ದಿಲ್ಲ ಇನ್ನು ಅವನು?
ಅರಪ್ಪ ಇಂತ ಕೂತ್ಕೊಂಡು ಮಾತಾಡ್ತಿದ್ದ, ನಾನು ಬಾರ ಅಂದೆ, ಇಲ್ಲ ಬರಲ್ಲ ಅಂದ. ಹ್ಞೂ ಅರಪ್ಪ ಇಂತ ಮಾತಾಡಿ ಅದು ಇದು ಕೊಡಿಸ್ಕೊಂಬಕ್ಕೆ. ಹ್ಞೂ ನಾನು ಯಾತ ಕೊಡ್ಸಲ್ಲ ನೋಡು, ಅದಕ್ಕೇನೆ ಅವರಪ್ಪ ಇಂತಾಗ ಅದು ಇದನ್ನು ಕೊಡಿಸ್ಕೊಂಬತಾನೆ. ಹ್ಞೂ ನೋಡಮ್ಮ, ನಿನ್ನ ಮಗಂಗೆ ಹಂಗೆ ಮಾತಾಡ್ತಾನೆ. ಹ್ಞೂ ಬೋಲ್ ಚೆನ್ನಾಗಿ ಮಾತಾಡ್ತಾನೆ ಕಣೆ ಗಿರ್ಜಿಂಬಿ, ಬೋಲ್ ಚೆನ್ನಾಗಿ ಮಾತಾಡ್ತಾನೆ ಬಿಡು ನಿನ್ನ ಮಗ. ಅಲ್ಲ ಒಳಕ್ಕೆ ಕ್ರಿಪೆಟ್ ತೆಗ್ದು
ಅಣ್ಣ ಬತ್ನಿ ಅಂದ ಅದಕ್ಕೆ. ಹ್ಞೂ ಅಂತಕ್ಕೆ ಹೋಗ್ಯಾವ್ರೆ ಅಣ್ಣ ಏನು ಅದಕ್ಕೆ ಅವರು ಬಂದಿದ್ರು, ಅವರು ಬರೋದಕ್ಕೆ ಹಂಗೆ ವಾಸೆ ಆತು. ಹ್ಞೂ ಎಲ್ಲ ಅವರು ಬರೋದಕ್ಕೆಲ್ಲ ಕೊಡ್ಸಿರತ್ತ. ನಮ್ಮ ಅಣ್ಣಗೆಲ್ಲ ಚೆನ್ನಾಗಿ ಗೊತ್ತಲ್ಲ ಅಂಗಡಿಯಾರಲ್ಲನ, ಅದಕ್ಕೇ ಅವರು ಸ್ವಲ್ಪ ಕಡಿಮೆ ಮಾಡ್ಕೊಂಡ್ರು ಎಲ್ಲದ್ರಾಗೂ.
ಮತ್ತೆ ಗೊತ್ತಿರೋರ್ನ ಕರ್ಕೊಂಡು ಹೋಗ್ಬೇಕು ಎಲ್ಲಿಗೆ ಆಗಲಿ, ಸ್ವಲ್ಪ ಏನಾನ ತಿಳ್ಕೊಂಡಿರೋರ್ನ ಕರ್ಕೊಂಡು ಹೋಗ್ಬೇಕು. ಈಗ ಒಂದು ಸಾವಿರ ಎರಡು ಸಾವಿರ ಕಮ್ಮಿ ಆಗಿದ್ದಲ್ಲ ಒಂದು.
ಅದೇ ರೇಟು ನಾನು ಬೇರೆ ಅಂಗಡಿಯಾಗ ಕೇಳಿದೆ, ಅಲ್ಗೂ ಅಲ್ಗೂ ಎರಡು ಸಾವಿರ ಮೂರು ಸಾವಿರ ಹೆಚ್ಚು ಕಮ್ಮಿ ಇತ್ತು. ಹ್ಞೂ ಏನು ನಮ್ಮ ಅಣ್ಣ ಸ್ವಲ್ಪ ಕಂಡಿರೋನಾಗತ್ಕೆ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಕೊಟ್ರು. ಹ್ಞೂ ಪರವಾಗಿಲ್ಲ, ರೇಟು ಎಲ್ಲನ ನಮಗೆ ಸರಿ ಆಗ್ತು. ಹ್ಞೂ ಚೆನ್ನಾಗಿ ಒಳ್ಳೆ ರೇಟ್ಗೆ ಕೊಟ್ಟರು.
ಇವೆಲ್ಲ ಹೊಸ ಏ ಹೊಸವೇ ಮತ್ತೆ ಹಳೆದಾರ ಅಂತ ತತ್ತಾರೆ. ನಿನ್ಗೆ ಹೆಂಗೆ ತಿಳಿತೈತೆ ಶೈಲು? ಆ ಹೊಸ ಮಂಕಂತವೆ ಹೆಂಗೆ ಕಾಣ್ತವೆ? ನಾನೇನ ಸೆಕೆಂಡ್ ಹ್ಯಾಂಡ್ ಏನೋ ತಂದವ್ರೇನೋ ಅನ್ಕಂಡು, ಇಲ್ಲ ಸೆಕೆಂಡ್ ಹ್ಯಾಂಡ್ ಸಿಗ್ತಾವಲ್ಲ ಅವನೇನಂತ ತಂದವ್ರೇನೋ ಅಂತ. ನೋಡು ಸರಿಯಾಗಿ ಶೈಲು, ಹೊಸವು. ಹ್ಞೂ ಹೊಸ ಮಂಕಂತವೆ, ಇದು ಹಳೆ ಒಮ್ ತಳಿಯವಳು. ಹ್ಞೂ ಹೊಸ ಮಂಕಾಮಲ್ವಿ ನಿನಗೆ. ಟಿ ವಿ ಅಂತ ನನಗೆ ತುಂಬ ಇಷ್ಟ ಆಯಿತು. ಹ್ಞೂ ಟಿ ವಿ ಚೆನ್ನಾಗೈತೆ.
ನನಗೂ ಹಂಗೆ. ಹ್ಞೂ ಟಿ ವಿ ನನಗೆ ಚೆನ್ನಾಗೆ ಒಳ್ಳೆ ರೇಟಿಗೆ ಸಿಕ್ತು. ಚೆನ್ನಾಗೈತೆ ಟಿ ವಿ, ದೊಡ್ಡದಾಗೂ ಐತೆ, ಚೆನ್ನಾಗಿ ಕ್ಲಿಯರಾಗೂ ಬರುತ್ತಲ್ಲ, ಹಾಕಿ ತೋರಿಸಿದ್ರೆಲ್ಲ ಚೆನ್ನಾಗೈತೆ.
ಹೆಂಗೋ ನಮ್ಮ ಅಣ್ಣವ್ರು ಹಿಂಗೆ ಚೆನ್ನಾಗಿದ್ರೆ ನನಗೆ ಅದೇ ಖುಷಿಯಪ್ಪ. ಹ್ಞೂ ಹಿಂಗೆ ಒಬ್ರಿಗೊಬ್ರು ಹಿಂಗೇನೆ ಚೆನ್ನಾಗೆಲ್ಲ ತಗೊಂಡು ಎಲ್ಲ ಅವ್ರವ್ರ ಮನೆ ಇದಕ್ಕೆ ಎಲ್ಲ ಚೆನ್ನಾಗಿದ್ರೆ ನಮಗೂ ಖುಷಿನೇ. ನೋಡು ನಮ್ಮ ಡೈಯಿಂದ ಏನು ಅದೃಷ್ಟ. ಹಾಂ ಬತ್ತಿದಂಗೆ ಎಲ್ಲ ತಕೊಂತ ಇದ್ದಾಳೆ. ಏ ತಿಂಬಕ್ಕು ಹಂಗೇನೆ. ಹ್ಞೂ ಮಸ್ತಾಗೆ ತಕೊಂಬಂದು ಕೊಡ್ತಾನೆ ರಂಗಕ್ಕಯ್ಯ. ಹ್ಞೂ ಎಲ್ಲನ ಮನೆಗೆ ಬೇಕಾಗಿರೋದೆಲ್ಲನ ಮಸ್ತಾಗೆ ತಂದಾಕ್ತಾನೆ. ತಿಂಬಾಕು ಉಂಬಾಕು ಎಲ್ಲ ಮಸ್ತಾಗಿ ತಂದು ಎಳಿತಾನೆ. ಹ್ಞೂ ಬೇಕ್ರಿಗಳು ತಿನ್ನೇನು ಹಂಗೆ ಅವಾಗ ನಾನು ಹೇಳಿರೋದ ಹಂಗೆ ತರೋನು ಬೋಲ್ ಒಳ್ಳೆ ನೀವು. ಹ್ಞೂ ನೋಡಿ ಇವಾಗ ಎಲ್ಲ ಸಾಮಾನು ತಂದು ಕೊಟ್ಟವನಲ್ಲ. ಹ್ಞೂ ಎಲ್ಲ ಸಾಮಾನು ತಂದವನಿ. ಮತ್ತು ಯಾವುದಕ್ಕೆ ಆಗಲಿ ಅದೃಷ್ಟ ಎಂಬುದು ತಂದ್ಕೊಂಬಂದಿರ್ಬೇಕು, ಎಲ್ಲದಕ್ಕೂ ಅದೃಷ್ಟ ಮಾಡಿರ್ಬೇಕು ಅಂತಾರಲ್ಲ ಹಂಗೆ ಯಾತ್ಕನಾಗಲಿ ನಾವು ಅದೃಷ್ಟ ಮಾಡಿರ್ಬೇಕು. ಅದೃಷ್ಟ ಮಾಡಿದರೆ ಎಲ್ಲ ಒಳ್ಳೇದಾಗುತ್ತೆ. ನೋಡು ಶೈಲು ಹೆಂಗಿರ್ಬೋದಾಗಿತ್ತು, ಮನೆಗೆಲ್ಲ ಸಾಮಾನು ಹೆಂಗೆ ತಕೊಂಬಂದವನಿ. ಹ್ಞೂ ನೋಡಿರಿ ಸಂತೋಷ ಆಗುತ್ತೆ. ಹ್ಞೂ ಮನೆಗೆಲ್ಲನ ಎಷ್ಟೊಂದು ಸಾಮಾನು ತಕೊಂಬಂದವನಪ್ಪ. ಹ್ಞೂ ಇವನು ನೋಡಂಗೇನು ಅವಳು ಇರ್ದಾಲ್ದಲೇನೆ ದಿಮಾಕ್ ಮಾಡ್ಕೊಂಡು ಅಂತ ಕೆಲಸ ಮಾಡ್ಕೊಂಡು. ಹ್ಞೂ ಇವಾಗ ಅನ್ಸುತ್ತವಳಿ. ಹ್ಞೂ ನೋಡೆಲ್ಲ ತಗೊಂಬಂದವನಿ ಮದುವೆ ಆಗ್ತಿದಂಗೇನೆ. ನೋಡ್ತಾ ಇರ್ರಿ, ನನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.